ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ಒಮ್ಮೆ ಈ ವಿಡಿಯೋ ನೋಡಿ. ಶಾಲೆಯೊಂದರಲ್ಲಿ ಪರೀಕ್ಷೆ ನಡೆಯುವಾಗ ಓರ್ವ ವಿದ್ಯಾರ್ಥಿನಿಯನ್ನು ಮಾತ್ರವೇ ಕ್ಲಾಸ್ ರೂಮ್ನಿಂದ ಹೊರಗೆ ಕೂರಿಸಿ ಪರೀಕ್ಷೆ ಬರೆಯುವಂತೆ ಟೀಚರ್ ಹೇಳಿದ್ದಾರೆ. ಆ ಟೀಚರ್ ಹೀಗ್ಯಾಕ್ ಮಾಡಿದ್ರು ಅಂತೀರಾ? ಅದಕ್ಕೆ ಹೆಸರೇ ತಾರತಮ್ಯ. ಇದು ಯಾವುದೋ ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ನಡೆದಿರೋದಲ್ಲ, ನಾವು ನೀವು ಜೀವಿಸುತ್ತಿರುವ ಇವತ್ತಿನ ಸಮಾಜದಲ್ಲಿಯೇ ನಡೆದಿರೋ ಕರಾಳ ಘಟನೆ. ಸದ್ಯ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಈ ವಿಡಿಯೋಗೂ ಡಾಕ್ಟರ್ br ambedkar ಅವರಿಗೂ ಏನ್ ಸಂಬಂಧ ಅಂತೀರಾ? ಆ ಬಗ್ಗೆ ಕಂಪ್ಲೀಟ್ ಆಗಿ ನೋಡೋಕ್ಕೂ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ Facebook ನಲ್ಲಿ ನಮ್ಮ ಪೇಜನ್ನ ಫಾಲೋ ಮಾಡೋದನ್ನು ಕೂಡ ಮರಿಬೇಡಿ. ಏಪ್ರಿಲ್ 6, 2025 ಶ್ರೀರಾಮನವಮಿ. ಈ ಸಂದರ್ಭದಲ್ಲಿ ರಾಜಸ್ಥಾನದಲ್ಲಿ ಹೊಸದಾಗಿ ಶ್ರೀರಾಮನ ದೇಗುಲ ನಿರ್ಮಾಣವಾಗಿತ್ತು. ಆ ದೇಗುಲ ಪ್ರತಿಷ್ಠಾಪನೆಗೆ ಕಾಂಗ್ರೆಸ್ ಪಕ್ಷದ ದಲಿತ ನಾಯಕರೊಬ್ಬರು ಭೇಟಿ ನೀಡಿ ಶ್ರೀರಾಮನ ದರ್ಶನ ಪಡೆದಿದ್ರು. ಇದಾದ ಮರುದಿನವೇ ರಾಜಸ್ಥಾನದ ಬಿಜೆಪಿಯ ಹಿರಿಯ ನಾಯಕ ಜ್ಞಾನದೇವ್ ಅಹುಜಾ ದಲಿತ ನಾಯಕನ ಪ್ರವೇಶದಿಂದ ದೇಗುಲ ಮಲಿನವಾಗಿತ್ತು. ಈ ಗಂಗಾ ಜಲದಿಂದ ದೇಗುಲ ಶುದ್ಧೀಕರಣ ಮಾಡಿಸಿದ್ದೇನೆ ಅಂತ ಸ್ಟೇಟ್ಮೆಂಟ್ ಕೊಟ್ರು. ಇದಕ್ಕೆ ಹೈಕಮಾಂಡ್ ಜ್ಞಾನದೇವ್ ಅಹುಜಾರನ್ನೇನೋ ಪಕ್ಷದಿಂದ ಸಸ್ಪೆಂಡ್ ಮಾಡ್ತು. ಆದ್ರೆ ಜ್ಞಾನದೇವ್ ಅಹುಜಾನ ಮನದಲ್ಲಿರೋ ಮೇಲೂ ಕೀಳು ಅನ್ನೋ ಭಾವನೆಯನ್ನ ಸಸ್ಪೆಂಡ್ ಮಾಡೋಕ್ಕಾಗುತ್ತಾ? 2023 ಜುಲೈ 6 ಮಧ್ಯಪ್ರದೇಶದ ಸಿಎಂ ಆಗಿದ್ದಂತಹ ಶಿವರಾಜ್ ಸಿಂಗ್ ಚೌಹಾಣ್ 36 ವರ್ಷದ ಬುಡಕಟ್ಟು ವ್ಯಕ್ತಿಯನ್ನ ತಮ್ಮ ಅಧಿಕೃತ ಸಿಎಂ ನಿವಾಸಕ್ಕೆ ಕರೆಸಿದ್ರು. ಅಲ್ಲದೆ ಅವರ ಕಾಲು ತೊಳೆದು ಸನ್ಮಾನ ಮಾಡಿದ್ರು. ಇದನ್ನ ಇಡೀ ಜಗತ್ತೇ ನೋಡುವಂತೆ ವಿಡಿಯೋ ರೆಕಾರ್ಡ್ ಮಾಡಲಾಯಿತು. ಸಿಎಂ ಆಗಿದ್ದ ಚೌಹಾಣ್ ಆ ವ್ಯಕ್ತಿಯ ಕಾಲು ತೊಳೆದಿದ್ದು ಯಾಕೆ ಗೊತ್ತಾ? ಆ ಬುಡಕಟ್ಟು ಜನಾಂಗಕ್ಕೆ ಸೇರಿದ ವ್ಯಕ್ತಿಯ ಮೇಲೆ ಮಧ್ಯಪ್ರದೇಶದ ಬ್ರಾಹ್ಮಣನೊಬ್ಬ ಮೂತ್ರ ವಿಸರ್ಜನೆ ಮಾಡಿದ್ದ. ಆ ಸುದ್ದಿ ದೇಶವ್ಯಾಪಿ ವೈರಲ್ ಆಗ್ತಿದ್ದಂತೆಯೇ ಎಚ್ಚೆತ್ತ ಸಿಎಂ ಸಂತ್ರಸ್ತನ ಕಾಲು ತೊಳೆದ್ರೇ ಹೊರತು ಮೂತ್ರ ಮಾಡಿದವನಿಗೆ ಕಠಿಣ ಶಿಕ್ಷೆ ನೀಡೋಕೆ ಗಟ್ಟಿ ಮನಸ್ಸು ಮಾಡಲಿಲ್ಲ. 2024ರ ಜೂನ್ 3 ಇಡೀ ದೇಶವೇ ತಲೆ ತಗ್ಗಿಸೋ ಕೃತ್ಯ ನಡೆದಿತ್ತು. ಲಕ್ನೋನ ಕಲ್ಲು ಗಣಿಯೊಂದರಲ್ಲಿ ಕೆಲಸ ಮಾಡ್ತಿದ್ದಂತಹ ದಲಿತ ಕೂಲಿ ಕಾರ್ಮಿಕರು ಮಧ್ಯಾಹ್ನದ ಊಟದ ನಂತರ ಕೆಲ ಸಮಯದ ವಿಶ್ರಮಿಸುತ್ತಾ ನಿದ್ರೆಗೆ ಜಾರಿದ್ರು. ಆಗ ನಿದ್ರೆಯಿಂದ ಅವರನ್ನ ಎಬ್ಬಿಸಲು ದಲಿತ ಕೂಲಿ ಕಾರ್ಮಿಕನೊಬ್ಬನ ಮೇಲೆ ಆ ಗಣಿ ಮಾಲೀಕ ಮೂತ್ರ ಮಾಡ್ದ.
ಸ್ನೇಹಿತರೆ, ಕೇವಲ ಇಂತಹ ಘಟನೆಗಳು ಮಾತ್ರವಲ್ಲ, ಇಡೀ ದೇಶವನ್ನೇ ನಿಂತಲ್ಲೇ ನಡುಗಿಸಿದ ಗಂಭೀರ ದುರಂತಗಳು ಕೂಡ ನಡೆದಿವೆ. 2000 ಇಸವಿ ಮಾರ್ಚ್ 11ರಂದು ಕೋಲಾರ ಜಿಲ್ಲೆಯ ಕಂಬಾಲಪಲ್ಲಿಯಲ್ಲಿ ಮೇಲ್ಜಾತಿಯ ಜನರು ದಲಿತ ಸಮುದಾಯಕ್ಕೆ ಸೇರಿದ್ದ ವೆಂಕಟರಾಯಪ್ಪ ಅವರ ಕುಟುಂಬದವರ 5 ಮಂದಿಯನ್ನ ಬೆಂಕಿಯಿಟ್ಟು ಅತ್ಯಂತ ಕಡು ಕ್ರೂರವಾಗಿ ಕೊಲೆಗೈದ್ರು. ಆ ಪ್ರಕರಣ ಇಡೀ ದೇಶವನ್ನೇ ನಡುಗಿಸಿತು. ಆದ್ರೆ ಅಂತಹ ಪ್ರಕರಣದಲ್ಲಿ ತಪ್ಪಿತಸ್ಥರಿಗೆ ಎಂದಿಗೂ ಶಿಕ್ಷೆ ಆಗಿಲ್ಲ. ಪಾಪ ಆ ಘಟನೆಗೆ ಪ್ರತ್ಯೇಕ ಸಾಕ್ಷಿಯಾಗಿದ್ದ ವೆಂಕಟರಾಯಪ್ಪ ನ್ಯಾಯಕ್ಕಾಗಿ 18 ವರ್ಷ ಕಾದು ಕಾದು ಅದೇ ಕೊರಗಲ್ಲಿ 2017ರ ಏಪ್ರಿಲ್ 20ರಂದು ಸಾವನ್ನಪ್ಪಿದ್ರು. ಅಷ್ಟೇ ಅಲ್ಲ ಸ್ನೇಹಿತರೆ, 26 ವರ್ಷ ಕಳೆದ್ರು ಕಂಬಾಲಪಲ್ಲಿ ದುರಂತದ ಆರೋಪಿಗಳಿಗೆ ಇಂದಿಗೂ ಶಿಕ್ಷೆಯಾಗಿಲ್ಲ. ಕೇವಲ ಇದೊಂದೇ ಅಲ್ಲ, ಉತ್ತರ ಪ್ರದೇಶದ ಹತ್ರಾಸ್ನಲ್ಲಿ 19 ವರ್ಷದ ದಲಿತ ಯುವತಿಯ ಮೇಲೆ ನಡೆದ ಅತ್ಯಾಚಾರ ಪ್ರಕರಣ ನೆನಪಿಸಿಕೊಂಡ್ರೆ ಸಾಕು, ಕುಂತಲ್ಲೇ ನಡುಕ ಹುಟ್ಟುತ್ತೆ. ಹೀಗೆ ಹೇಳ್ತಾ ಹೋದ್ರೆ ಎಷ್ಟೋ ಕ್ರೂರಾತಿ ಕ್ರೂರ ಪ್ರಕರಣಗಳು ದಲಿತರು ಎನ್ನುವ ಕಾರಣಕ್ಕೇನೆ ನಡೀತಿದೆ. ಅಷ್ಟೇ ಯಾಕೆ, 2022ರಲ್ಲಿ ದೇಶವ್ಯಾಪಿ ದಲಿತರ ಮೇಲಿನ ದೌರ್ಜನ್ಯಗಳಿಗೆ ಸಂಬಂಧಿಸಿ ಬರೋಬ್ಬರಿ 67,000ಕ್ಕೂ ಮೀರಿ ಪ್ರಕರಣಗಳು ಅಧಿಕೃತವಾಗಿ ದಾಖಲಾಗಿದ್ವು. ಉತ್ತರ ಪ್ರದೇಶ, ಮಧ್ಯಪ್ರದೇಶ, ರಾಜಸ್ಥಾನಗಳು ಸೇರಿದಂತೆ ದೇಶದ 13 ರಾಜ್ಯಗಳಲ್ಲಿ ಈ ಪ್ರಕರಣಗಳು ದಾಖಲಾಗಿತ್ತು. ದಾಖಲಾಗದ ಎಷ್ಟೋ ಪ್ರಕರಣಗಳು ಸರ್ಕಾರದ ಗಮನಕ್ಕೆ ಬಾರದೆ ಮುಚ್ಚಿ ಹೋಗಿವೆ. ಇಷ್ಟೆಲ್ಲಾ ಪ್ರಕರಣಗಳನ್ನ, ಅಂಕಿ ಅಂಶಗಳನ್ನ ಯಾಕೆ ನಿಮ್ಮ ಮುಂದೆ ಇಡ್ತಿದ್ದೀವಿ ಗೊತ್ತಾ? ದಲಿತರ ಮೇಲಿನ ದೌರ್ಜನ್ಯಗಳಾಗಲಿ, ಅಸ್ಪೃಶ್ಯತೆ ಎನ್ನುವುದಾಗಲಿ ಸ್ವಾತಂತ್ರ್ಯದ ನಂತರವೂ ಜೀವಂತವಾಗಿದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಅಸ್ಪೃಶ್ಯತೆ ಅಸ್ತಿತ್ವದಲ್ಲಿತ್ತೋ, ಇಂದು ಕೂಡ ಅದಕ್ಕಿಂತ ದೊಡ್ಡ ಪ್ರಮಾಣದಲ್ಲಿ ಅಸ್ಪೃಶ್ಯತೆ ಅಸ್ತಿತ್ವದಲ್ಲಿದೆ. ಆದರೆ ಅದು ಹಿಂದಿದ್ದ ಸ್ವರೂಪವನ್ನ ಬದಲಾಯಿಸಿಕೊಂಡಿದೆ. ರಾಜಕೀಯ ಕಾರಣಕ್ಕೆ ಅಧಿಕಾರ ಹಿಡಿಯೋಕೆ ಮಾತ್ರವೇ ದಲಿತರು ಕೂಡ ಹಿಂದೂಗಳು ಅಂತ ಹೇಳ್ತಾರೆಯೇ ವಿನಃ ಅವರನ್ನ ಎಂದಿಗೂ ನಮ್ಮವರು ಅಂತ ಕಾಯ ವಾಚ ಮನಸ್ಸ ಭಾವಿಸ್ತಿಲ್ಲ. ಅವರಿಗೆ ಸಂವಿಧಾನದಲ್ಲಿ ಕೊಟ್ಟಿರುವ ಹಕ್ಕು ಸಮಾನತೆಗಳು ಸಮಾಜದಲ್ಲಿ ಸಿಗ್ತಿಲ್ಲ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಇನ್ನು ಗ್ರಾಮೀಣ ಭಾಗಗಳಲ್ಲಿ ಇಂದಿಗೂ ಮೇಲ್ಜಾತಿಗಳ ದೇಗುಲಗಳಾಗಲಿ ಮನೆ ಒಳಕ್ಕಾಗಲಿ ದಲಿತರು ಹೋಗೋದಿರಲಿ, ಹೋಗಬೇಕು ಅಂತ ಯೋಚಿಸೋದು ಕೂಡ ಪಾಪ ಅಂತ ಭಾವಿಸೋ ಪರಿಸ್ಥಿತಿ ಇದೆ. ಆದ್ರೆ ಅದೇ ದಲಿತ ವರ್ಗದ ವ್ಯಕ್ತಿಯೊಬ್ಬರು ತನಗಿಂತ ಮೇಲಿನ ಅಧಿಕಾರಿಯಾದ್ರೆ ಅಂಥವರ ಮನೆಗೆ ಜಾತಿಯಲ್ಲಿ ಶ್ರೇಷ್ಠನಾದ ಬ್ರಾಹ್ಮಣ ಕೂಡ ಹೋಗಿ ಊಟ ಮಾಡಿ ಬರ್ತಾನೆ. ಇದೇ ಕಾರಣಕ್ಕೆ dr.B.R.AMBEDKAR ಒಂದು ಮಾತು ಹೇಳಿದ್ರು. ಅದೇನಪ್ಪಾ ಅಂದ್ರೆ, ದಲಿತರ ಬದುಕುಗಳು ಬದಲಾಗಬೇಕಂದ್ರೆ ಜಾತಿಗಳ ಬಿಲಗಳಾದ ಹಳ್ಳಿಗಳನ್ನ ತ್ಯಜಿಸಿ ನಗರಗಳಿಗೆ ಹೋಗ್ಬೇಕು, ಪ್ರತಿಯೊಬ್ಬರು ಶಿಕ್ಷಣ ಪಡೆಯಬೇಕು, ಸಂಘಟಿತರಾಗಬೇಕು, ನಂತರ ಒಟ್ಟಾಗಿ ನಿಂತು ತಮ್ಮ ಸಮಸ್ಯೆಗಳಿಗೆ ತಾವೇ ಹೋರಾಟ ಮಾಡಬೇಕು. ಆಗ ಮಾತ್ರವೇ ಪರಿಹಾರ ಸಿಗುತ್ತೆ.
ಅಷ್ಟೇ ಅಲ್ಲ, ಯಾವ ರೀತಿ ಶಿಕ್ಷಣ ಪಡಿಬೇಕು ಅಂದ್ರೆ ಲಾಯರ್, ಜಡ್ಜ್, ಕಲೆಕ್ಟರ್, ಪೊಲೀಸ್ ಹೀಗೆ ಎಲ್ಲ ಉನ್ನತ ಹುದ್ದೆಗಳಿಗೆ ಸೇರುವಂತಾಗಬೇಕು. ಆಗ ಸಮಾಜ ನಿಮ್ಮನ್ನು ನೋಡೋ ದೃಷ್ಟಿಕೋನವನ್ನೇ ಬದಲಾಯಿಸುತ್ತೆ. ಸಾವಿರಾರು ವರ್ಷದ ಈ ನೀಚ ಪದ್ಧತಿ ನಾಶವಾಗುತ್ತೆ. ಇಲ್ಲದೆ ಹೋದ್ರೆ ಮೇಲ್ಜಾತಿಯವರು ತಮ್ಮ ರಾಜಕೀಯ ಲಾಭಕ್ಕೆ, ತಮ್ಮ ಅಸ್ತಿತ್ವ ಗಟ್ಟಿ ಮಾಡಿಕೊಳ್ಳೋಕೆ ದಲಿತರನ್ನ ಮತ್ತಷ್ಟು ಬಡತನಕ್ಕೆ ನೂಕ್ತಾರೆ, ವ್ಯವಸ್ಥೆಯಿಂದ ಇನ್ನಷ್ಟು ದೂರ ತಳ್ತಾರೆ ಎಂದಿದ್ರು. ಸ್ನೇಹಿತರೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಡಾಕ್ಟರ್ br ambedkar ಅವರಿಗೆ ನಿಜಕ್ಕೂ ಗೌರವ ನೀಡಬೇಕು ಅಂತ ಅನಿಸಿದ್ರೆ ಮೊದಲು ಈ ತಾರತಮ್ಯಗಳಿಗೆ ಚಟ್ಟಾಕಟ್ಟಿ ಮೇಲು ಕೀಳೋ ಭಾವನೆಯನ್ನ ಮನಸ್ಸಿನಿಂದ ಕಿತ್ತು ಬಿಸಾಕಿ ಅಸ್ಪೃಶ್ಯತೆ ಆಚರಣೆಗೆ ಫುಲ್ ಸ್ಟಾಪ್ ಕೊಡಿ. ಸಂವಿಧಾನದ ಆಶಯದಂತೆ ನಾವೆಲ್ಲ ಭಾರತೀಯರು ಎಂಬ ಭಾವನೆಗೆ ಪ್ರೀತಿ ಸ್ನೇಹದ ನೀರನ್ನ ಹಾಕಿ ಬೆಳೆಸಿ. ಸ್ವಾಮೀಜಿಗಳಂತವರು ದಲಿತ ಕೇರಿಗಳಿಗೆ ಹೋಗಿ ಪ್ರಚಾರ ಗಿಟ್ಟಿಸಿಕೊಳ್ಳೋದನ್ನ ಬಿಟ್ಟು ಅವರನ್ನೇ ತಮ್ಮ ಮಠಗಳಿಗೆ ಕರೆದು ತಮ್ಮೊಟ್ಟಿಗೆ ಸಹಪಂಕ್ತಿ ಭೋಜನ ಮಾಡಿ ಬಾಯಿ ಮಾತಿಗೆ ಹೇಳೋ ಹಿಂದೂ ನಾವೆಲ್ಲ ಒಂದು ಎನ್ನುವುದನ್ನ ಅಕ್ಷರಶಃ ಕಾಯ ವಾಚ ಮನಸ್ಸ ಪಾಲಿಸಿ. ಇಷ್ಟು ಮಾಡಿದ್ರೆ ಸಾಕು, ಡಾಕ್ಟರ್ br ambedkar ಅವರು ಜೀವನ ಪೂರ್ತಿ ಮಾಡಿದ ಹೋರಾಟಕ್ಕೆ ಅಕ್ಷರಶಃ ಕೆಲವು ಸಿಗೋದು ಮಾತ್ರವಲ್ಲ, ಜಾತಿ ಧರ್ಮ ಮುಂದಿಟ್ಟುಕೊಂಡು ಕೆಟ್ಟ ರಾಜಕಾರಣ ಮಾಡೋ ಕೆಲ ಕುಲಗೆಟ್ಟ ರಾಜಕಾರಣಿಗಳಿಂದ ನಮ್ಮ ಸಮಾಜ ಮುಕ್ತವಾಗುತ್ತೆ, ಜಗತ್ತಿನ ಎದುರು ವಿಶ್ವ ಗುರುವಾಗಿ ನಿತ್ಯ ನೂತನವಾಗಿ ಕಂಗೊಳಿಸುತ್ತೆ ಅಂತ ಹೇಳ್ತಾ ಈ ಸ್ಟೋರಿಯನ್ನ ಮುಗಿಸ್ತಿದ್ದೇವೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ Anveshane.